ಕಾಕ
ಹುಕ್ಕೇರಿ ತಾಲೂಕಿನ ಸುಕ್ಷೇತ್ರ, ಪಾವನ ಕ್ಷೇತ್ರ, ಪುಣ್ಯಮಯ ಕ್ಷೇತ್ರ, ಹಾಲಮತದ ಕ್ಷೇತ್ರವಾಗಿರ್ತಕ್ಕಂಥ ಹುಲ್ಲೋಳಿಯ ಗ್ರಾಮದಲ್ಲಿ ಶ್ರೀ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಕಾಶಿಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಮುತ್ತೂರು ಅಕ್ಷತನ ಮೇಳ, ಅದೇ ತೆರನಾಗಿ ವಿಜಾಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಹಲಗೇರಿ ಶಾಂತಕ್ಕನ ಮೇಳ ಸರಿಯಾಗಿ 10 ಗಂಟೆಯಿಂದ ಬೆಳಗಿನ ಜಾವ 6 ಗಂಟೆದವರೆಗೆ ಜಿದ್ದಾಜಿದ್ದಿ ಡೊಳ್ಳಿನ ಹಾಡಿಕೆ ಸ್ಪರ್ಧೆಗಳು ನಡೆದಿದ್ದು, ಆ ಹಾಡಿಕೆಯ ಗಾಯನದಲ್ಲಿ ಗುರು ಶಿಷ್ಯರ ಸಂವಾದ ರೂಪದಲ್ಲಿ ವಿಷಯವನ್ನು ಬಹಳ ಮಾರ್ಮಿಕವಾಗಿ ನಮ್ಮ ತೊದಲಬಾಗಿ ಮಾಳು ಮಾಸ್ತರಪ್ಪ ಅಂತ ಕೇಳಿದ್ರ ಅರಟಾಳ ಕಲ್ಮೇಶ ಅರ್ಬಟ್ಲೆ ಹಾಡಿದ್ರ ಅವರ ಶಿಶುನಾಗ ಆಗಿರ್ತಕ್ಕಂಥ ತೊದಲಬಾಗಿ ಮಾಳು ಮಿಡಿನಾಗರ ಹಾವಿನ ಹಾಗೆ ಇವತ್ತೇನು ಮಾಡಿದ್ರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅದ್ಭುತವಾಗಿ ತನ್ನ ಗುರುವಿನ ವಿಚಾರವನ್ನು ಬೆಳೆಸುತ್ತಾ, ಶಿಷ್ಯನ ವಿಚಾರವನ್ನು ಅಡಿಗರಿ ಶಾಂತಕ್ಕೆ ಬೆಳೆಸುತ್ತಾ, ಜನಮೆಚ್ಚಿಗೆ
ಹಾಡುಗಳನ್ನು ಹಾಡುತ್ತಾ ನಮ್ಮ ಶ್ರೀಯುತ ಅಕ್ಷತಾ ಮುತ್ತೂರವರು ಬಹಳ ಅದ್ಭುತವಾಗಿರ್ತಕ್ಕಂಥ ಜನಮೆಚ್ಚುಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗೀತೆಯನ್ನು ಹಾಡಿ, ಭಂಡಾರದ ಗೀತೆಯನ್ನು ಹಾಡಿ, ಕೈಲಾಸದಿಂದ ಭಂಡಾರ ದರಿಗೆ ಹೆಂಗ ಬೆಳೆದೈತೆ ಅಂತಕ್ಕಂಥ ಭಂಡಾರದ ಮಹಿಮೆಯನ್ನ ಕೊಂಡಾಡಿರ್ತಕ್ಕಂಥ ನಮ್ಮ ಮುತ್ತೂರು ಅಕ್ಷತರ ಮೇಳಿಗೆ ಒಂದ್ಸಾರಿ ಚಪ್ಪಾಳೆ ತಟ್ಟಿ ನಾವು ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ತೆರನಾಗಿ ನಮ್ಮ ಶಾಂತ ಹಳ್ಳಿಗೇರಿ ಅವರು ಕೂಡ ಉತ್ತಮ ರೀತಿಯಿಂದ ಶಿಷ್ಯನನ್ನು ಬೆಳೆಸಿಕೊಂಡು ಬಂದರು. ಇವತ್ತು ನಾವು ಇಲ್ಲಿ ಏನ್ ಇಟ್ಟಿದ್ದಾರೆ ಹುಲ್ಲೋಳಿ ಗ್ರಾಮದೊಳಗ, 10 ಗಂಟೆ ಒಳಗೆ ಯಾರ ಬಂದು ಫಸ್ಟಿಗೆ ದಿಮ್ಮಿಟ್ಟು ಯಾರು ತಮ್ಮ ಪದ್ಯವನ್ನು ಪ್ರಾರಂಭ ಮಾಡ್ತಿರಲ್ಲ ಡೊಳ್ಳಿನಾಡನ್ನ, ಅವರಿಗೆ ಒಂದು 3 ಫೂಟಿನ ಡಾಲನ್ನು ಕೊಡಬೇಕು ಅಂತ ಹೇಳಿ ಕಮಿಟಿ ಅವರು ತೀರ್ಮಾನ ಮಾಡಿದ್ರು. ಆ ಕಮಿಟಿ ತೀರ್ಮಾನ ಪ್ರಕಾರ 10 ಗಂಟೆಗೆ ಸರಿಯಾಗಿ ಆಗಮಿಸಿ ಈ ಹಾಲಸಿದ್ದೇಶ್ವರನ ಸೇವೆಯಲ್ಲಿ ತಾವು ಭಾಗಿಯಾಗಿ ದಿಮ್ಮನ್ನು ಹೊಡೆದು ದೇವರ ಕರೆದ ಹಾಡನ್ನು ಹಾಡಿ ಎಲ್ಲಾ ಭಕ್ತ ವೃಂದದವರಿಗೆ ಆ ಮನಸ್ಸಿಗೆ ಬರುವಂಗ ಆನಂದದಾಯಕವಾಗುವಂತಕ್ಕಂಥ ಕಾರ್ಯಕ್ರಮವನ್ನು ನೀಡಿದ್ದಕ್ಕಾಗಿ ಅವರಿಗೆ ನಾವು ಇವತ್ತು ಕಮಿಟಿ ವತಿಯಿಂದ ಏನಂತ ಕೇಳಿದ್ರೆ ಆ 3 ಫೂಟಿನ ಡಾಲನ್ನ ಹಾಲಸಿದ್ದೇಶ್ವರ ಜಾತ್ರಾ ಕಮಿಟಿ ವತಿಯಿಂದ ಹುಲ್ಲಳ್ಳಿ ಗ್ರಾಮದ ವತಿಯಿಂದ ಅವರಿಗೆ ಗೌರವಪೂರ್ವಕವಾಗಿ ಅರ್ಪಿಸ್ತಾ ಇದ್ದೀವಿ ಅನ್ನೋದರಲ್ಲಿ ಎರಡು ಮಾತಿಲ್ಲ ಸರ್. ಅವರಿಗೆ ಅದನ್ನ ಅರ್ಪಿಸ್ತಾ ಇದ್ದೀವಿ. ಇದಕ್ಕಿಂತ ಪೂರ್ವದೊಳಗ ಮೊನ್ನೆ ನಡೆದಿರ್ತಕ್ಕಂಥ ಕಾರ್ಯಕ್ರಮ ಎಲ್ಲಿ ಅಂತ ಕೇಳಿದ್ರೆ ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕಾ ಸುಕ್ಷೇತ್ರ ರಂಗಾಪುರ ಮತ್ತು ಶಿವಾಪುರ ಕಾನಟ್ಟಿ ನಾಲ್ಕೂರು ನಡು ಮಧ್ಯದೊಳಗೆ ನಡೆದಂತ ಕಾರ್ಯಕ್ರಮ. ಅಲ್ಲಿ ಫಸ್ಟ್ ಬಂದವ್ರಿಗೆ ಒಂದು ಡಾಲ್ ಕೊಡ್ಬೇಕಂತಿತ್ತು. ಆ ಡಾಲದೊಳಗೆ ಫಸ್ಟ್ ಯಾರು ಬಂದಿದ್ರು ಅಂತ ಕೇಳಿದ್ರೆ ನಮ್ಮ ಮುತ್ತೂರು ಅಕ್ಷತ ಅಲ್ಲಿ ಬಂದಿಳು. ಇನ್ನೊಂದು ಮೇಳ ಯಾವ್ದಿತ್ತು ಅಂತ ಕೇಳಿದ್ರೆ ಅದು ಮಹಾರಾಷ್ಟ್ರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಕುರುಗೋಟದ ನಸರಿನ ಮೇಳ. ಹೊಸ್ತಾದ ಯಾರಂದ್ರೆ ಕೊಟ್ನಾಳ್ ಸೋಮು ಮಾಸ್ತರ್ ಇದ್ದಲ್ಲಿ.
ಅವಾಗ ನಾವು ಅಕ್ಷತಗೆ ಕೊಡ್ಬೇಕಂತ ಹೇಳಿ ಎಲ್ಲರೂ ಮೀಟಿಂಗ್ದಾಗ ಅಲ್ಲೆಲ್ಲ ಕಮಿಟಿಯವ್ರು ಎಲ್ಲರೂ ಕೂಡ ಫಸ್ಟ್ ಅವ್ರು ಬಂದಾರ, ಅವ್ರು ಕೂಡ್ರಿ ಅಂತಂದಿವಿ. ಅಂದ್ ಹೊತ್ತಿನೊಳಗೆ ಇವ್ರು ಏನ್ ಮಾಡಿದ್ರು ಅಂದ್ರೆ ದೊಡ್ಡ ಮನಸ್ಸು ಮಾಡ್ಕೊಂಡ, ಇಲ್ಲ ನಾವಿಬ್ರು ಕೂಡ ಬಂದೀವಿ, ಒಂದ್ ಬರೋದ್ರೊಳಗೆ ನಾನೊಂದ್ ಸ್ವಲ್ಪ ಮೊದಲು ಬಂದೀನಿ, ಆದ್ರೆ ಟೈಮಿಂಗ್ ಏನಿತ್ತಲ್ಲ ಅಂತ ಕೇಳಿದ್ರೆ 8:30ರಿಂದ 9:30 ಒಳಗೆ ಬರ್ಬೇಕಂತಿತ್ತು. ಅದ್ರ ಮೊದಲು ಬಂದಿರತಕ್ಕಂಥ ಟೀಮ್ ಇದೇ ಇತ್ತು, ಇವ್ರಿಗೆ ಕೂಡ್ರಿ ಅಂತಂದ್ರೆ. ಆದ್ರೂ ಕೂಡ ಇಲ್ಲ, ಮನಸ್ಸು ನಾವು ಮುಸ್ಕೋದು ಬೇಡ, ಮಹಾರಾಷ್ಟ್ರದವರು ಕರ್ನಾಟಕದ ಬಂದ ನಮ್ಮ ಕನ್ನಡದೊಳಗ ಹಾಡನ್ನು ಹಾಡಿ ಆ ಹಾಲು ಮತ ಬೆಳೆಸ್ಲಿಕ್ಕತ್ತಿರ್ತಕ್ಕಂಥ ಇಸ್ಲಾಂ ಧರ್ಮದ ಒಬ್ಬ ಹೆಣ್ಮಗಳು ಬಂದಾಳ. ನಾನು ಹಾಲು ಮತದಕ್ಕೆ ಅದನ್ನಿ, ನಾನು ಬೆಳೆಸೋದು ಮುಖ್ಯ ಅಲ್ಲ, ಇಸ್ಲಾಂ ಧರ್ಮದಕ್ಕೆ ಬಂದು ಹಾಲು ಮತದ ಕೀರ್ತಿಯನ್ನ ಆಕಾಶದ ಎತ್ತರಕ್ಕೆ ಬಳಸಾಕತ್ತಾಳ ನಮ್ಮ ತಂಗಿ. ಆ ಡಾಲನ್ನ ಸಂತೋಷದಿಂದ ನಾವು ಬಿಟ್ಟು ಕೊಡ್ತೀವಿ ಅಂತ ಹೇಳಿ ದೊಡ್ಡ ಮನಸ್ಸಿನಿಂದ ಬಿಟ್ಟು ಕೊಟ್ಟಿವಿ. ಅಕ್ಷತ, ನಿನಗೆ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಯಾಕಂತ ಕೇಳಿದ್ರೆ ನಾವು ಯಾವಾಗ ಸಣ್ಣವರಾಗ್ತೀವೋ ಮುಂದೊಂದು ದಿನ ನಾವು ದೊಡ್ಡವರಾಗ್ತೀವಿ. ಇವತ್ತು ಭಂಡಾರ ಹಾಡ ಸುಮಾರು ಎಷ್ಟು ಲಕ್ಷ ಜನ ನೋಡಿದ ಅಂತ ಕೇಳಿದ್ರೆ ಸುಮಾರು ಲಕ್ಷದವರೆಗೆ ಓಡಿದೆ ಸರ್.
4 ಲಕ್ಷ. 4 ಲಕ್ಷ, 4 ಲಕ್ಷ.
4 ಲಕ್ಷ ಜನ ಏನ್ ಮಾಡ್ಯಾರ ಅಂತ ಕೇಳಿದ್ರೆ ಈಗಾಗಲೇ ಆ ಭಂಡಾರದ ಹಾಡನ್ನ ನೋಡಿದಾರ ಮತ್ತೆ ಕೇಳಿದಾರ. ಅದ್ರದನ್ನ ಪ್ರೊಸೆಸ್ ಹಂಗ ಮುಂದೆ ಹೊಂಟೈತಿ ಪ್ರತಿಯೊಂದು ಸ್ಟೇಜ್ದೊಳಗ. ಇವತ್ತ ಇದೇ ವರ್ಷ ನಾನು ನೋಡ್ಬೇಕಂತ ಹೇಳಿ ಇದು ಏನೇನೋ ಗುರುನಾಥನ ಪುಣ್ಯನ ಗೊತ್ತಿಲ್ಲ, ಇವತ್ತಿನ ಬಂದಿರತಕ್ಕಂತ ಅಕ್ಷತನ ಕಾರ್ಯಕ್ರಮ ನಾನು 6ನೇ ಕಾರ್ಯಕ್ರಮ ಕಂಟಿನ್ಯೂ ಆಗಿ ಕಂಟಿನ್ಯೂ 3 ದಿನ ನಾನೇ ಇದ್ನಿ. ಎಲ್ಲೆಲ್ಲ ಅಂತ ಕೇಳಿದ್ರೆ ಹಾರೋಗಿರಿ ನಾನೇ ಇದ್ನಿ, ಹೊಸಟ್ಟಿನೂ ನಾನೇ ಇದ್ನಿ, ಶಿವಾಪುರಕ್ಕೂ ನಾನೇ ಇದ್ನಿ. ಇವತ್ತು ಇಲ್ಲಿ ಬಂದಿರತಕ್ಕಂಥದ್ದು 4ನೇ ಕಾರ್ಯಕ್ರಮ. ಕಂಟಿನ್ಯೂ ಒಂದು ಇಟ್ನಾಳ ಕಾರ್ಯಕ್ರಮ ಒಂದು ವಾರ ಕಂಟಿನ್ಯೂ ನಾವು ಅವರ ಡೋಳಿನ ಹಾಡಿಕೊಳ್ಳೋದೇನೋ ಮಾಳಿಂಗರಾಯ ಬೀರದೇವ್ರ ಅಮೋಘ ಪುಣ್ಯನೋ ಗೊತ್ತಿಲ್ಲ, ಅವ್ರ ನಿರ್ಣಯಕ್ಕಾಗಿ ನಾನೇ ಬಂದೀನಿ ಒಂದು 3-4 ದಿನದಲ್ಲಿ. ಇನ್ನು ಮುಂದಿನ ಕಾರ್ಯಕ್ರಮಕ್ಕೆ ಸರ್ ಹೆಂಗ್ರಿ ಅಂತಂದ್ರು, ಇಲ್ರಿ ನಂದು ನವೆಂಬರ್ 1ರಿಂದ 5ನೇ ತಾರೀಕು ತನಕ ನಂದು ಬೇರೆ ಕಡೆ ಬುಕ್ಕಿಂಗ್ ಆಗ್ಯದ. ಒಂದೆರಡು ಕಾರ್ಯಕ್ರಮದೊಳಗೆ ನಾನು ಫೋನ್ ಮಾಡಿದ್ರು ಕೂಡ ನಾನು ಆ ಡೇಟ್ ಇಲ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ನಿ. ಯಾಕಂದ್ರೆ ಹಾಲ ಹೈನವ ಲೇಸು, ಕೀಲು ಬಂಡೆಗೆ ಲೇಸು, ಸೀಲುಳ್ಳ ಸತಿ ಲೇಸು, ಮತಗಳಲ್ಲಿ ಹಾಲ ಮತವ ಲೇಸೆಂದ ಸರ್ವಜ್ಞ ಎಂಬ ಉಕ್ತಿಯಂತೆ ಹಾಲಿನಂತ ಮನಸ್ಸಿರ್ತಕ್ಕಂಥವ್ರು ಯಾರದಲ್ಲ ಅವ್ರೆಲ್ಲರೂ ಹಾಲು ಮತದವರು. ನಮ್ಮ ಭಂಡಾರ ಯಾರಿಗೆ ಒಲದೈತೆ ಅಂತ ಕೇಳಿದ್ರೆ ಸರ್ ಎಲ್ಲಾ ಜಾತಿಯರಿಗೂ ಒಲದೈತೆ ಸರ್ ಭಂಡಾರ ಇದು. ಯಾಕಂದ್ರೆ ನಸರಿನ ಮುಸಲ್ಮಾನರಿಂದ ಹಾಡ್ತಾಳ ಅಂತೇಳಿ ಗೌರವದಿಂದ ಬಿಟ್ಟು ಕೊಟ್ಟರು ಒಂದು ಕಡೆ ನಮ್ಮ ಯಾರ Akshata Muttur. ಇನ್ನವ್ರು ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ಇಂಗಳೇಶ್ವರ ಶಿರ್ಸೈಲನ್ನ ತಳವಾರ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವ್, ಸೊನ್ಯಾಳ ಹನುಮಂತಗೌಡ ಗಾಣಿಗಾರ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವ್, ಇಡೀ ಹಾಲಮತದ ಕೀರ್ತಿಯನ್ನು ಆಕಾಶ ಹಾರಿಸ್ತಕ್ಕಂಥವ್ ನಿಲೋಳಿ ಕುಲಕರ್ಣಿ ಬ್ರಾಹ್ಮಣ ಜಾತಿಯಿಂದ ಹುಟ್ಟಿರ್ತಕ್ಕಂಥವ್, ಸೊನ್ಯಾಳ ಜಕ್ಕವ ಸಮಗಾರ ಜಾತಿಗೆ ಹುಟ್ಟಿದಕ್ಕೆ. ಇದು ಹಾಲು ಮತ ಯಾರಿಗೆ ಒಲದೈತೆ ಅಂತ ಕೇಳಿ ಯಾರು ಭಕ್ತಿಯಿಂದ ಭಂಡಾರದಾಗ ಸೇವೆ ಮಾಡ್ತಾರೋ ಅವ್ರೆಲ್ಲರಿಗೂ ಒಲಿರ್ತಕ್ಕಂಥ ಮತ ಯಾವ್ದು ಅಂದ್ರೆ ಅದು ಹಾಲು ಮತ ಅಂತಕ್ಕಂಥದ್ದನ್ನು ಬಹಳ ಅಭಿಮಾನದಿಂದ ಹೇಳ್ತಾ ಇದ್ದೀನಿ. ಅಂತ ಹುಕ್ಕೇರಿ ಗ್ರಾಮದೊಳಗೆ ಪ್ರತಿ ವರ್ಷ 2 ವರ್ಷ ಸೇವೆ ಮಾಡ್ತಾ ಇದ್ದಾರೆ. ಇಲ್ಲಿ ನನಗೆ ನೋಡಿದ ತಕ್ಷಣ ಸಿದ್ದರಾಮಯ್ಯ ನೋಡಿದಂಗ ಆಯ್ತು. ಎಲ್ಲ ಪೂಜಾರಿ ಒಳಗದಾರಲ್ಲ, ಸಿದ್ದರಾಮಯ್ಯನಂಗ ಅದಾರ ನೋಡ್ರಿ. ಬ್ಯಾಗ ಗೀಗ ಎಲ್ಲ ಹಲಸಿದ್ದಪ್ಪ. ನಿಮಗೆ ಧನ್ಯ ದೌಲತ್ತು ಸಿರಿ ಸಂಪತ್ತು ಕೊಟ್ಟಾನ. ಯಾಕಂದ್ರೆ ನಮ್ಮ ಸೈಡ್ ನೋಡ್ತೀವಿ 8 ಫೂಟ್ ಕಬ್ಬ, ನಿಮ್ಮ ಸೈಡ್ ನೋಡ್ತೀವಿ 16 ಫೂಟ್ ಕಬ್ಬ. ಅಂತ ಧನ್ಯ ದೌಲತ್ತು ಸಿರಿ ಸಂಪತ್ತು ನಾಳೆ ಯಾವ್ದಂತ ಕೇಳಿದ್ರೆ ಮಾಡು.
ಅವ್ನು ಗ್ಯಾರಂಟಿ ಕೊಟ್ರೆ ಇವ್ರು ಯಾರು ಗ್ಯಾರಂಟಿ?
ಇವ್ರು ಗ್ಯಾರಂಟಿ ಕೊಟ್ಟಾರ ಸರ್ ನಿಮಗೂ. ಭಂಡಾರನ ನಿಮ್ಗೆ ಏನಪ್ಪಾ ಅಂತ ಕೇಳಿದ್ರೆ ಇಲ್ಲಿ
ದಿನ ಗುಡಿ ಮೇಲೆ ಅಷ್ಟೇ.
ಅದಕ್ಕೆ ದಿನ ಏನಪ್ಪಾ ಅಂತ ಕೇಳಿದ್ರೆ ಆ ಸಿದ್ದರಾಮಯ್ಯ ಸಾಹೇಬರು 5 ಗ್ಯಾರಂಟಿ ಕೊಟ್ಟಾರ, ಶಕ್ತಿ ಯೋಜನೆ ಕೊಟ್ಟಾರ ತಮ್ಮ, ರೇಷನ್ 10 ಕಿಲೋ ಅಕ್ಕಿ ಕೊಟ್ಟಾರ, ಮತ್ತೇನು ಕೊಟ್ಟಾರ? ಬಸ್ ಫ್ರೀ ಮಾಡ್ಯಾರ. ಎಲ್ಲ ಹೋಗಾಕ ಬರಾಕ ಕರ್ಕೊಂಡು ಬರಾಕ. ಇನ್ನು ಒಂದು ಬರ್ತದೆ, ಅದನ್ನು ಕೂಡ ಒಂದು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದಕ್ಕಾಗಿ ಒಟ್ಟಾರೆಯಾಗಿ ಈ ಸಿದ್ದರಾಮಯ್ಯ ಏನ್ ಮಾಡ್ಯಾನ ಅಂತ ಕೇಳಿದ್ರೆ, ಇನ್ನು ನಿಮಗೆ ಏನಪ್ಪಾ ಅಂತ ಕೇಳಿದ್ರೆ ಸೂರ್ಯ ಚಂದ್ರ ನೆಲಗಂಗೆ ಆಕಾಶದವರೆಗೆ ನಿಮ್ಮ ಕೈಯಲ್ಲಿ ಬಂಗಾರ ಕೊಟ್ಟು ಬಿಟ್ಟಾರ ಹುಲ್ಲೋಳ ಗ್ರಾಮದವರು, ಹಡ್ಕೊತ ಹೋಗ್ರಂತಕ್ಕಂಥ ಮಾತನ್ನ ಹೇಳಿ ನಮ್ಮ ಯೂಟ್ಯೂಬ್ದವರು ಗುರುಕೃಪಾ ಉದಯ್ ಕುಮಾರ್ ಅವರು ಚಿಕ್ಕೋಡಿಯಿಂದ ಆಗಮಿಸಿ ನಮ್ಮ ಕಾರ್ಯಕ್ರಮದೊಳಗೆ ಬಹಳ ವ್ಯವಸ್ಥಿತವಾಗಿ ಎಲ್ಲಿರ್ತಾನೋ ಗುರುಕೃಪಾ ಉದಯ ಅಲ್ಲಿ ಅಚ್ಚುಕಟ್ಟಾಗಿ ಶಿಸ್ತುಬದ್ಧ ಕಾರ್ಯಕ್ರಮ ಮಾಡ್ತಕ್ಕಂಥ ಯೂಟ್ಯೂಬ್ ಚಾನೆಲ್ನವರಿಗೆ ಉದಯ ಅವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ಸರ್. ಇನ್ನೊಬ್ರು ಹೊಸದಾಗಿ ತಯಾರಾಗಿದ್ದಾರೆ, ಅವ್ರು ಶಿಶುಮಗನ್ ತಯಾರು ಮಾಡಿದ್ದಾರೆ. ಯಾಕಂದ್ರೆ ಗುರು ಶಿಷ್ಯರು ಇಟ್ಟಿರಲ್ಲ ನೀವು, ಅವ ಶಿಷ್ಯನ ತಯಾರು ಮಾಡ್ಯಾನ. ಅವ ಟಗರು ಪ್ರೇಮಿ ಚಾನಲ್ ಕಾರ್ತಿಕ್ ಕಬ್ಬೂರ್ ಅಂತ ಹೇಳಿ ಹೊಸದಾಗಿ ಇಬ್ಬರಿಗೂ ಕೂಡ ಧನ್ಯವಾದ ಸರ್, ಧನ್ಯವಾದ. ಹಾ, ಟಗರು ಪ್ರೇಮಿ, ಟಗರು ಪ್ರೇಮಿ.